ತಲೆ ಮೇಲೊಂದು ಸೂರಿಗಾಗಿ ಒತ್ತಾಯಿಸಿ ಬಹುಜನ ಕಾರ್ಮಿಕರ ಸಂಘ ಮತ್ತು ಭೂಮಿ ಮತ್ತು ವಸತಿ ಹೋರಾಟ ಸಮಿತಿ ನೇತೃತ್ವದಲ್ಲಿ ಅಮ್ಮತ್ತಿಯ ನಾಡ ಕಚೇರಿ ಎದುರು ಕಳೆದ ನಲವತ್ತಾರು ದಿನಗಳಿಂದ ನಡೀತಾ ಇದ್ದ ಅಹೋರಾತ್ರಿ ಪ್ರತಿಭಟನೆ ಅಧಿಕಾರಿಗಳ ಭರವಸೆ ಮೇರೆಗೆ ಅಂತ್ಯ ಕಂಡಿದೆ. ಮಳೆ ಗಾಳಿ ಅಬ್ಬರದ ನಡುವೆಯೂ ಅಂಗೈ ಅಗಲದ ಜಾಗಕ್ಕಾಗಿ ಮಹಿಳೆಯರು, ಪುಟ್ಟ ಮಕ್ಕಳು, ವಯೋವೃದ್ಧರು ಕಳೆದ ನಲವತ್ತಾರು ದಿನಗಳಿಂದ ಅಹೋರಾತ್ರಿ ಧರಣಿಯಲ್ಲಿ ಪಾಲ್ಗೊಂಡು ನಿವೇಶನವನ್ನು ನೀಡುವವರೆಗೂ ಹೋರಾಟವನ್ನು ಕೈಬಿಡುವುದಿಲ್ಲ ಅಂತ ಪಟ್ಟು ಹಿಡಿದಿದ್ರು. ವಿರಾಜಪೇಟೆ ತಾಲೂಕು ತಹಶೀಲ್ದಾರ್ ಅನಂತ ಶಂಕರ್ ಮತ್ತು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಕೋಣಿಯಂಡ ಅಪ್ಪಣ್ಣ ಅವರು ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ ಧರಣಿ ನಿರತರ ಅಹವಾಲು ಆಲಿಸಿದ್ರು. ಕೆದಂಬಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗುರುತಿಸಲ್ಪಟ್ಟ ಜಾಗದಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿ ನಿವೇಶನ ಒದಗಿಸಬೇಕಿದ್ದು, ಈ ಹಿನ್ನೆಲೆಯಲ್ಲಿ ಧರಣಿಯನ್ನು ಕೈಬಿಡುವಂತೆ ಮನವಿ ಮಾಡಿದರು. ಮೂರು ತಿಂಗಳ ಕಾಲಾವಕಾಶದೊಳಗೆ ನಿವೇಶನ ವಿತರಿಸುವ ಅಧಿಕಾರಿಗಳ ಭರವಸೆ ಮೇರೆಗೆ ಹೋರಾಟಗಾರರು ಪ್ರತಿಭಟನೆಯನ್ನ ಕೈಬಿಟ್ಟರು. ಬಹುಜನ ಕಾರ್ಮಿಕ ಸಂಘಟನೆಯ ಜಿಲ್ಲಾಧ್ಯಕ್ಷ ಕೆ ಮಣ್ಣಪ್ಪ ಮಾತನಾಡಿ, ಕಾರ್ಯನಿರ್ವಹಣಾಧಿಕಾರಿ ಹಾಗೂ ತಹಶೀಲ್ದಾರ್ ಅವರ ಸಮ್ಮುಖದಲ್ಲಿ ಜಿಲ್ಲಾಧಿಕಾರಿಯವರು ಸಭೆ ನಡೆಸಿ ನಿರ್ದೇಶನ ನೀಡಿದ ಮೇರೆಗೆ ಪತ್ರದ ಮೂಲಕ ಭರವಸೆಗಳನ್ನು ನೀಡಿದ್ದು, ಮೂರು ತಿಂಗಳ ಕಾಲಮಿತಿಯಲ್ಲಿ ಮೂಲಭೂತ ಸೌಕರ್ಯಗಳನ್ನು ಗುರುತಿಸಲ್ಪಟ್ಟ ಸ್ಥಳದಲ್ಲಿ ನಿರ್ಮಿಸುವುದಾಗಿ ಭರವಸೆ ನೀಡಿದ ಹಿನ್ನೆಲೆ ಪ್ರತಿಭಟನೆಯನ್ನು ಕೈಬಿಡಲಾಗಿದೆ ಎಂದರು. ತಪ್ಪಿದಲ್ಲಿ ಹೋರಾಟ ತೀವ್ರಗೊಳಿಸುವ ಎಚ್ಚರಿಕೆ ನೀಡಿದರು.
ಮುನ್ನೂರ ಐವತ್ತು ಬಾರ್ ಒಂದು ಸರ್ವೆ ನಂಬರ್ನಲ್ಲಿ ಐದು ಎಕರೆ ಜಾಗನ ನಾವು ನಿಮಗೆ ಕಾಯ್ದಿರಿಸಿದ್ದೀವಿ ಅಂತೇಳಿ ಅವರು ನಮಗೆ ಬರವಣಿಗೆ ಕೊಟ್ಟಿರೋದ್ರಿಂದ ಈ ಜಾಗದಲ್ಲಿ ಮೂರು ತಿಂಗಳು ಕಳೆದ ನಂತರದಲ್ಲಿ ಮತ್ತೆ ನಾವಲ್ಲಿ ಹೋಗ್ತೀವಿ. ಆ ಹೋಗುವಂತ ಸಂದರ್ಭದಲ್ಲಿ ಅಧಿಕಾರಿಗಳು ಯಾವುದೇ ರೀತಿಯಲ್ಲಿ ಮಾತಾಡಿದ್ರು ಕೂಡ ಅಥವಾ ಅವತ್ತು ಏನಾದರೂ ನುಣಿಸ್ಕೊಳ್ಳೋಕೆ ಪ್ರಯತ್ನ ಪಟ್ಟರು ಕೂಡ ನಾವು ಇವ್ರನ್ನ ಮನೆಗೆ ಕಳಿಸುವಂತ ಕೆಲಸಗಳು ಮಾಡಬೇಕಾಗುತ್ತೆ. ಆ ಒಂದು ಉದ್ದೇಶದಿಂದ ಇವತ್ತು ಏನ್ ಮಾಡ್ತಿದ್ದೀವಿ ಅಂದ್ರೆ, ಅವರಿಗೆ ಇವತ್ತು ಅಧಿಕಾರಿಗಳು ಬಂದು ಮಾತಾಡಿದಾಗ ಅವರಿಗೆ ಗೌರವಯುತವಾಗಿ ಅವ್ರನ್ನ ಅವರ ಮಾತನ್ನು ಗೌರವಿಸಿ ನಮ್ಮ ಈ ವೇದಿಕೆಯನ್ನು ಇವತ್ತು ಕೈ ಬಿಡ್ಲಿಕ್ಕೆ ನಾವು ಒಂದು ತೀರ್ಮಾನ ತಗೊಂಡಿದ್ದೀವಿ. ಇದು ಅವರ ಏನು ಕಾರ್ಯವೈಖರಿಗಳು, ಅಧಿಕಾರಿಗಳು ಇವತ್ತು ಏನು ಮಾಡಿರುವಂತ ಕೆಲಸ ಕಾರ್ಯಗಳನ್ನ ನಾವು ಒಪ್ಪಿ ಅವರ ಕಾರ್ಯವೈಖರಿಗಳಿಗೆ ಒಂದು ಸ್ವಾಗತಗಳನ್ನ ಹೇಳಿ ನಾವು ಇವತ್ತು ಕೈ ಬಿಡ್ತಿದ್ದೀವಿ. ಕೈ ಬಿಟ್ಟು ಮತ್ತೆ ನಾವು ಅವರಿಗೆ ಒಂದು ಕಾಲಾವಕಾಶಗಳನ್ನ ಕೂಡ ಕೊಟ್ಟಿದ್ದೀವಿ. ಮೂರು ತಿಂಗಳು ಕಾಲಾವಕಾಶ ಕೊಟ್ಟಿದ್ದೀವಿ. ಮೂರು ತಿಂಗಳ ಒಳಗಡೆ ನೀವು ಎಲ್ಲ ನಿಮ್ಮ ನಿಮ್ಮ ಹಂತದಲ್ಲಿ ಆಗ್ಬೇಕಂತ ಎಲ್ಲ ಕೆಲಸ ಕಾರ್ಯಗಳು ಆಗಬೇಕು ಅನ್ನೋದ್ರ ಬಗ್ಗೆ ನಾವು ನಿನ್ನೆ ಮಾತಾಡಿದ್ದೀವಿ. ಅದಕ್ಕೆ ಅಧಿಕಾರಿಗಳು ಎಲ್ಲರೂ ಒಪ್ಪಿಗೆ ಕೊಟ್ಟಿದ್ದಾರೆ. ಆ ಅವರ ಒಪ್ಪಿಗೆ ಪ್ರಕಾರದಲ್ಲಿ ಇವತ್ತು ನಾವು ಈ ಒಂದು ಅವರ ಸಮ್ಮುಖದಲ್ಲೇ ಅವರೇ ಮಾತಾಡಿ ಈ ಒಂದು ವೇದಿಕೆಯಲ್ಲಿ ಏನೇನು ಈಗ ಮುಂದಿನ ಮುಂದಿನ ಪ್ರಕ್ರಿಯೆಗಳು ಏನು ಅನ್ನೋದ್ರ ಬಗ್ಗೆ ತಾವುಗಳೇ ಬಂದು ಜನಗಳ ಮಧ್ಯದಲ್ಲಿ ಮಾತಾಡಬೇಕು ಅಂತ ಮನವಿ ಮಾಡಿದಾಗ ಅದನ್ನು ಕೂಡ ಅವರು ಒಪ್ಕೊಂಡಿದ್ದಾರೆ. ಅದರ ಒಪ್ಪಿಕೊಂಡ ಮೇರೆಗೆ ಇವತ್ತು ನಮ್ಮ ಕಾರ್ಯನಿರ್ವಹಣಾಧಿಕಾರಿಯವರು ಬಂದಿದ್ದಾರೆ. ತಹಸೀಲ್ದಾರ್ ಅವರು ಬರ್ಬೇಕಾಗಿದೆ. ಅವ್ರು ಬಂದ ನಂತರದಲ್ಲಿ ಎಲ್ಲರೂ ಕೂಡ ಒಂದು ತೀರ್ಮಾನ ತಗೊಂಡು ಈ ಒಂದು ಕಾರ್ಯಕ್ರಮಗಳನ್ನ ನಾವು ಕೈ ಬಿಡ್ತೀವಿ ಕೈ ಬಿಡ್ತೀವಿ. ಅದರಿಂದಾಗಿ ನಾವೆಲ್ಲರೂ ಪ್ರೀತಿ ಮತ್ತು ಸಂತೋಷದಿಂದ ಇವತ್ತು ಈ ಕಾರ್ಯಕ್ರಮಗಳ ಕೈ ಬಿಡ್ತೀವಿ. ಮುಂದೆ ಒಂದು ತಿಂಗಳು ನಾವು ಈ ಹೋರಾಟಗಳನ್ನ ಹೇಗೆ ಮಾಡಬೇಕು, ಹೋರಾಟ ಮಾಡಬೇಕು ಅಥವಾ ಸರ್ಕಾರ ಕೊಟ್ಟು ಸ್ವಾಗತಾರ್ಹವಾಗಿ ಕೊಟ್ಟಾಗ ನಾವು ಅದನ್ನ ಹೇಗೆ ಸ್ವೀಕಾರ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ನಾವು ತೀರ್ಮಾನ ತಗೊಳ್ಬೇಕು. ಆಗ್ಬೋದಲ್ವ ಸ್ನೇಹಿತರೆ? ಎಲ್ಲರೂ ಒಪ್ಕೊಂಡಿದ್ರಲ್ವಾ? ಎಲ್ಲರಿಗೂ ಅರ್ಥ ಆಯ್ತಲ್ವಾ? ಒಪ್ಕೊಳ್ಳೋದಲ್ಲ, ಅರ್ಥ ಆಯ್ತಲ್ವಾ? ಇನ್ನು ಕೆಲವು ಪ್ರಶ್ನೆಗಳಿದ್ರೆ ನೀವು ಮಾತಾಡ್ಬೋದು. ಆ.
ಈ ಸಂದರ್ಭ ತಹಶೀಲ್ದಾರ್ ಅನಂತ ಶಂಕರ್ ಅವರು ಮಾತನಾಡಿ, ಕೆದಮುಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸರ್ವೆ ನಂಬರ್ ಮುನ್ನೂರ ಐವತ್ತು ಬಾರ್ ಒಂದರಲ್ಲಿ ಐದು ಎಕರೆ ತಾಲೂಕು ಪಂಚಾಯಿತಿಯ ಅಧೀನದಲ್ಲಿದೆ. ನಿವೇಶನ ರಹಿತರಿಗೆ ಸ್ಥಳ ಗುರುತಿಸಲು ಪಾರದರ್ಶಕವಾಗಿ ದಾಖಲಾತಿಗಳನ್ನು ಸಿದ್ಧಪಡಿಸಿ ಸ್ಥಳವನ್ನು ವಿಂಗಡಿಸಬೇಕಾಗಿದೆ. ಗುರುತಿಸಲ್ಪಟ್ಟ ಸ್ಥಳದಲ್ಲಿ ಮೂಲಭೂತ ಸೌಕರ್ಯಗಳು ಹಾಗೂ ಅಂಗನವಾಡಿ, ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ನಿರ್ಮಿಸಬೇಕಾಗಿದೆ. ಈ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿ ನಿವೇಶನ ನಿರ್ಮಿಸಿ ಕೊಡಬೇಕಾಗಿದೆ. ಆದ್ದರಿಂದ ಹೋರಾಟವನ್ನು ಕೈಬಿಟ್ಟು ಸಹಕರಿಸಬೇಕೆಂದು ಮನವಿ ಮಾಡಿಕೊಂಡರು. ವಿರಾಜಪೇಟೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಕೋಣಿಯಂಡ ಅಪ್ಪಣ್ಣ ಅವರು ಮಾತನಾಡಿ, ಜಿಲ್ಲಾಧಿಕಾರಿಯವರ ಸೂಚನೆ ಮೇರೆಗೆ ನಿವೇಶನ ರಹಿತರ ಪಟ್ಟಿಯನ್ನು ತಯಾರಿಸಿ ನಿವೇಶನ ರಹಿತರಿಗೆ ಸ್ಥಳ ಗುರುತಿಸಲಾಗುತ್ತೆ. ಸುಮಾರು ನೂರ ಹನ್ನೆರಡು ಕುಟುಂಬಗಳು ಪ್ರತಿಭಟನೆಯಲ್ಲಿ ಭಾಗಿಯಾಗಿವೆ ಎಂದು ದಾಖಲಾತಿ ನೀಡಲಾಗಿದೆ. ಈ ಕುರಿತು ಜಿಲ್ಲಾಧಿಕಾರಿಯವರಿಗೆ ಮಾಹಿತಿ ನೀಡಿದ್ದು, ನಲವತ್ತೆಂಟು ಕುಟುಂಬಗಳನ್ನು ಐಟಿಡಿಪಿ ಇಲಾಖೆಗೆ ಹಸ್ತಾಂತರ ಮಾಡಿ ಅವರ ಮೂಲಕ ನಿವೇಶನ ನೀಡಲು ಮುಂದಿನ ಕ್ರಮ ಕೈಗೊಳ್ಳಲಾಗುವುದು. ಹಾಗೆಯೇ ಉಳಿದ ಅರವತ್ತೆಂಟು ಕುಟುಂಬಗಳಿಗೆ ಬೇರೆ ಸ್ಥಳವನ್ನು ಗುರುತಿಸಲು ಜಿಲ್ಲಾಧಿಕಾರಿಯವರು ನಿರ್ದೇಶನ ನೀಡಿದ್ದಾರೆಂದು ಮಾಹಿತಿಯನ್ನು ನೀಡಿದರು. ಈ ಸಂದರ್ಭ ಬಹುಜನ ಕಾರ್ಮಿಕ ಸಂಘಟನೆಯ ಪದಾಧಿಕಾರಿ ಕಿರಣ್ ಜಗದೀಶ್, ಅಂಬತ್ತಿ ಹೋರಾಟ ಸಮಿತಿಯ ಉಸ್ತುವಾರಿ ಮಾದೇಶ್, ಕಾರ್ಯದರ್ಶಿ ಹೊಂದಪ್ಪ, ಮತ್ತೆ ಹೋರಾಟ ಸಮಿತಿಯ ಅಧ್ಯಕ್ಷ ಪಾಪಣ್ಣ, ಕೊಡಗು ಜಿಲ್ಲಾ ಸಮಿತಿ ಸದಸ್ಯ ಎಚ್ ಜೆ ಪ್ರಕಾಶ್, ಸಮಿತಿ ಉಪಾಧ್ಯಕ್ಷ ವಿಶ್ವ, ಸದಸ್ಯರು ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು. KODAGU CHANNEL news, Khaleel, ಸಿದ್ದಾಪುರ.